Netravati ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಪಂಚಾಯಿತಿ ಶವ ದಫನ್ ದಾಖಲೆಗಳತ್ತ ಈಗ SIT ತನಿಖೆ ಮಾಡ್ತಾ ಇದೆ. ಶವಗಳ ದಫನಲ್ಲೂ ಕೂಡ ಅಕ್ರಮ ಅಂತ ಹೇಳಿ ಗಿರೀಶ್ ಮಟ್ಟಣ್ಣವರು ಆರೋಪವನ್ನು ಮಾಡಿದ್ರು. ಅಂದರೆ ಯಾವುದೇ ದಾಖಲೆಗಳಿಲ್ಲ, ಅಥವಾ ಒಂದೊಂದು ಅರ್ಜಿಯಲ್ಲಿ ಎರಡೆರಡು ಹೆಣನ ಹೂತಿದ್ದಾರೆ, ಯಾರೋ ಅಪ್ಪ ಮಗಳಂತೆ, ಒಂದೇ ದಿನ ಸತ್ತು ಹೋಗಿದಂತೆ, ಆಕೆದ ಕೊಲೆ ಅಂತೆ, ಈ ಒಂದು ಅಸಹಜ ಸಾವಂತೆ, ಈ ಒಂದು ಸಹಜ ಸಾವಂತೆ, ಈ ರೀತಿ ಬಹಳ ಆರೋಪ ಮಾಡಿದರು. ಆಮೇಲೆ ಅಲ್ಲಿ ಯಾರೋ ಸಿಗ್ನೇಚರ್ ಮಾಡಿದ್ರು, PDO, ಪಂಚಾಯತಿಲಿರುವಂಥವ್ರು, ಅವರೆಲ್ಲ ಅಕ್ರಮ ಮಾಡಿದ್ದಾರೆ, ಫೋರ್ಜರಿ ಮಾಡಿದ್ದಾರೆ ಅಂತೇಳಿ ಮಟ್ಟಣ್ಣವರು ಆರೋಪ ಮಾಡಿದರು. ಮತ್ತು RTIಲಿ ಅವರು ಕೆಲವೊಂದಿಷ್ಟು ದಾಖಲೆಗಳನ್ನು ಕೂಡ ತೆಗೆಸಿದ್ರು. ಹೆಣಗಳನ್ನು ಹೂತು ಹಾಕುವಾಗ ಅಲ್ಲಿ ಯಾವುದೇ ರೀತಿ UDR ಮಾಡಿಸ್ತಾ ಇರಲಿಲ್ಲ. ಈಗ ಆ ದಾಖಲೆ ಇಟ್ಕೊಂಡು ಬಹಳ ಹೋರಾಟವನ್ನು ಮಾಡಿದ್ರು. ಈಗ ಪಂಚಾಯತ್ ದಫನ್ ಬಗ್ಗೆ ಪರಿಶೀಲನೆಗಿಳಿದಿದೆ SIT. ಇದರ ಜೊತೆಗೆ ಇಂದು SITಗೆ ದೂರು ಕೊಟ್ಟಿದ್ದಾರೆ ಮತ್ತೊಂದು mahesh shetty thimarodi. ಅಸಹಜ ಸಾವುಗಳ ಬಗ್ಗೆ ತನಿಖೆ ನಡೆಸಬೇಕು ಅಂಥೇಳಿ ಯಾವ್ಯಾವೆಲ್ಲ ಧರ್ಮಸ್ಥಳ ಸುತ್ತಮುತ್ತ ಆಗಿದೆಯೋ 2006 ಮತ್ತು 2010ರವರೆಗೆ ವಸತಿ ಗೃಹಗಳಲ್ಲಿ ಹಲವು ಅನುಮಾನಾಸ್ಪದ ಸಾವುಗಳಾಗಿದ್ದಾವೆ. ಹಾಗಾಗಿ ಅವನ್ನ ಕೊಲೆ ಅಂತ ನೀವು ದಾಖಲು ಮಾಡಬೇಕು ಅನ್ನುವಂಥ FIR ಇದು. 4 ಪ್ರತ್ಯೇಕ UDR ಪ್ರಕರಣಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಏನು SIT ಅಧಿಕಾರಿಗಳು ಇವತ್ತು ಕೂಡ ವಿಚಾರಣೆಯನ್ನು ಮುಂದುವರಿಸಿದ್ದಾರೆ. ಜಯಂತಿ ಹಾಗೆ ಪ್ರದೀಪ್ ಗೌಡ ಮಟ್ಟಣ್ಣವರನ್ನು ಕೂಡ ತೀವ್ರ ವಿಚಾರಣೆ ಕಳೆದ ಒಂದು ವಾರದಿಂದ ನೋಡ್ತಾ ಇದ್ದೀವಿ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಬಟ್ ಇಲ್ಲಿ ಗಿರೀಶ್ ಮಟ್ಟಣ್ಣವರು ಆಯ್ತೀಗ ನಾವು ಬುರುಡೆ ಮ್ಯಾನ್ ಮಾಸ್ಕ್ ಮ್ಯಾನ್ ನೋಡಿದ್ವಿ, ಅವನ್ನೆಲ್ಲ ಬಿಟ್ಟಿದ್ದು ಬುರುಡೆ ಅನ್ನೋದು ಗೊತ್ತಾಯಿತು, ಒಂದೇನೋ ಸಿಕ್ಕಿತ್ತಷ್ಟೇ ಆ ಪಾಯಿಂಟ್ ನಂಬರ್ 6ರಲ್ಲಿ. ಆದರೆ ತಿಮರೋಡಿ ಕಂಪ್ಲೇಂಟ್ ಕೊಟ್ಟರು ಅಂತ SIT ಅವ್ರು ತನಿಖೆ ಮಾಡ್ತಾರೆ, ಮತ್ತೆ ಅಲ್ಲಿ ಹೋಗಿ JCBಯಿಂದ ಅಗಿತಾರ, ಭಾಳ ಕಷ್ಟ ಇದೆ, ಸಾಧ್ಯತೆಗಳು ಕಡಿಮೆ ಇದೆ. ಯಾಕಂದರೆ ಇವತ್ತು mahesh shetty thimarodi, ನಾಳೆ ಮತ್ತೊಬ್ಬ ಬರ್ತಾನೆ, ನಾನು ನೋಡಿದೆ ಅಲ್ಲ, ಎಲ್ಲ ಹಾಗೆ ಬಂದಿದ್ದೀಗ. ಜಯಂತ್ ಟಿ, ಆನೆ ಮಾವುತ, ಅವರೆಲ್ಲ ಮಕ್ಕಳು, ಒಂದೊಂದೇ ಒಂದೊಂದೇ ಕೇಸ್ಗಳು, ಹೊಸ ಹೊಸ ದೂರುಗಳು ಬರ್ತಾ ಇದ್ದಾವೆ. SIT ಅವರ ತನಿಖೆ ಯಾವ ಕಡೆ ಹೋಗ್ತಾ ಇದೆ ಅನ್ನೋದೇ ಇಲ್ಲಿ ಗೊಂದಲ ಆಗ್ತಾ ಇದೆ. ಇನ್ನೊಂದು ಕಡೆ ಮಾಸ್ಕ್ ಮ್ಯಾನ್ ಜೈಲಲ್ಲಿದ್ದಾನ ಅವನು. ಈಗ ಬುರುಡೆ ತಂದಿದ್ದು ಯಾರು? ವಿಠಲ್ಗೌಡ, ಸೌಜನ್ಯ ಅವ್ರ ಮಾವ, ಅದು ಕೂಡ ಗೊತ್ತಾಯಿತು. ಆದರೆ ಈಗ ಈ ಕೇಸನ್ನು ಮತ್ತೆ ಮುಂದೆ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ SIT ಅನ್ನೋದು ಬಹಳ ಕುತೂಹಲ ಇದೆ. ಮತ್ತು ಅದೇ ರೀತಿ ಆಗುತ್ತಾ? ಈ ಮಾಸ್ಕ್ ಮ್ಯಾನ್ ಏನಾಯಿತು, ಸುಮಾರು 15-16 ದಿನ ಆ ಗುಂಡಿನಾಗಿರುವಂತಹ ಸಮಾಧಿ ಆಗಿರುವಂಥ ಕೆಲಸ ಆಯಿತು, ಏನು ಸಿಕ್ತು? ಏನಿಲ್ಲ. ಹಾಗಾಗಿ ತಿಮರೋಡಿಯವರು FIR ಮಾಡಿದರು, ತಿಮರೋಡಿ ಕೇಸ್ ಕೊಟ್ಟರು ಅಂಥೇಳಿ ಅದನ್ನೇ ಸೀರಿಯಸ್ ಆಗಿ ತೆಗೆದುಕೊಂಡು ಅಲ್ಲಿ ಹೋಗಿ ಅಗಿಯೋಕ್ಕಾಗತ್ತಾ? ಅಥವಾ ಇವರೇನಾದರೂ ಕಣ್ಣಾರೆ ನೋಡಿದ್ರ ಅಲ್ಲಿ ವಸತಿ ಗೃಹಗಳಲ್ಲಿ ಈ ರೀತಿಯಾಗಿ ಕೊಲೆಗಳಾಗಿದ್ವು, ಅಸಹಜ ಸಾವು, ಅವು ಅಸಹಜ ಅಲ್ಲ, ಅಲ್ಲೇನೋ ಆಗಿದೆ, ಹಾಗಾಗಿ ಕೂಡಲೇ ಅದರ ರೆಕಾರ್ಡ್ ತೆಗೆಸ್ಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಿದ್ದಾರೆ mahesh shetty thimarodi. ಹಾಗಾಗಿನೇ ಈಗ SIT ಮತ್ತೆ ಯಾವ ಆಯಾಮದಲ್ಲಿ ತನಿಖೆ ಮಾಡುತ್ತೆ ಅನ್ನೋದು ಬಹಳ ಕುತೂಹಲ ಇದೆ. ಯಾಕಂತಂದರೆ ಈಗ ಪಂಚಾಯಿತಿಯವರು ಎಲ್ಲ ದಾಖಲೆಗಳನ್ನು ಅವರು ಇಟ್ಕೊಂಡಿದ್ದೀವಿ ಅಂತ ಹೇಳಿದರು. ಜೊತೆಗೆ ಪ್ರತಿಯೊಂದು ಅಲ್ಲಿ ಅಂತ್ಯ ಸಂಸ್ಕಾರಗಳಿಗೆ UDR ಮಾಡಿಸಿದಾರೆ ಇಲ್ವಾ, ಅಥವಾ ಪರಿಚಿತ ಶವವನ್ನು ಅಪರಿಚಿತ ಶವ ಅಂಥೇಳಿ ಅಲ್ಲಿ ಕನ್ಸಿಡರ್ ಮಾಡಲಾಗಿತ್ತಾ, ಆ ಟೈಮ್ನಲ್ಲಿ ಪೊಲೀಸರ ಸಮ್ಮುಖದಲ್ಲಿನೇ ಹೆಣವನ್ನು ಹೂಳಲಾಗ್ತಿತ್ತ? ಹೀಗೆ ಸಾಕಷ್ಟು ಅನುಮಾನಗಳು ಆ ಕಡೆಯಿಂದಲೂ ಕೂಡ ಇದ್ದಾವೆ. ಬಟ್ ಈಗ ಎಲ್ಲ ಪಂಚಾಯಿತಿಯ ಅಧಿಕಾರಿಗಳನ್ನು ಕೂಡ ತನಿಖೆಗೆ ಒಳಪಡಿಸಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಈಗ ತಿಮರೋಡಿ ಯಾವುದೋ ಒಂದು ಕೇಸ್ ಕೊಟ್ಟರು, FIR ಮಾಡಿಸಿದ್ರು ಅಂತ ಹೇಳಿದ್ರೆ ಮತ್ತೆ ಸಮಾಧಿ ಅಗೆಯುವಂಥ ಪ್ರಯತ್ನ ಕಷ್ಟ ಅಂತ ನಮಗನಿಸ್ತಾ ಇದೆ. ಯಾಕಂದ್ರೆ ಮಾಸ್ಕ್ ಮ್ಯಾನ್ ನಾವು ನೋಡಿದ್ವಲ್ಲ, ಹಾಗಾಗಿನೇ ಈಗ ಪಂಚಾಯಿತಿ ದಾಖಲೆಗಳನ್ನ ಯಾವ ರೀತಿ ತಲಾಶ್ ಮಾಡಲಾಗ್ತಾ ಇದೆ ಅಂತ ಹೇಳಿ, ಯಾಕಂದ್ರೆ ಅಲ್ಲಿ ಯಾವುದೇ ಅಧಿಕೃತವಾಗಿ ಅಥವಾ ಅಫಿಷಿಯಲ್ ಆಗಿ ದಫನ್ಗಳಾಗಿರ್ಲಿಲ್ಲ ಅಂತ ಹೇಳಿ ಮಹತ್ವದ ಸ್ಫೋಟಕ ತಿರುವೇನಾದರೂ ಸಿಗ್ಬಹುದಾ ಅಥವಾ ನಾರ್ಮಲ್ ಆಗಿನೇ ಈಗ ಎನ್ಕ್ವೈರಿ ಆಗ್ತಿದೆಯಾ ಅಂತ?
ಪ್ರಭು, ಹೌದು, ಈಗ ಸಂಬಂಧಪಟ್ಟ ಹಾಗೆ mahesh shetty thimarodi ಅವರು ಕೂಡ ನಿನ್ನೆ ಬಂದು ದೂರನ್ನ ನೀಡಿದ್ದಾರೆ. ಇದು ಹೊಸ ವಿಚಾರ ಅಲ್ಲ. ಈ ಹಿಂದೆ ಜಯಂತ್ ಟಿ ಅವರು ಕೂಡ ಇದನ್ನು ಉಲ್ಲೇಖ ಮಾಡಿದ್ರು. ಒಂದು ಲಾಡ್ಜ್ನಲ್ಲಿ ಪತ್ತೆಯಾಗಿದ್ದಂತಹ ಮಹಿಳೆಯ ಶವವನ್ನ ಅಪರಿಚಿತ ಶವ ಅಂತ ಹೇಳಿ ಒಂದೇ ದಿನದಲ್ಲಿ ಅದನ್ನು ವಿಲೇವಾರಿ ಮಾಡಿದ್ದಾರೆ. ಲಾಡ್ಜ್ನಲ್ಲಿ ಸಿಗುವಂತ ಮಹಿಳೆಯ ಶವ ಅಪರಿಚಿತ ಯಾವ ತರ ಆಗುತ್ತೆ? ಅವರ ಗುರುತಿನ ಚೀಟಿನ ತೆಗೆದುಕೊಂಡಿರ್ತಾರಲ್ಲ, ಐಡೆಂಟಿಟಿ ಗೊತ್ತಿರುತ್ತೆ, ಅದನ್ನು ಯಾವ ತರ ಅಪರಿಚಿತ ಮಾಡಿದ್ರು ಮತ್ತು ಒಂದೇ ದಿನದಲ್ಲಿ ಅದನ್ನು ವಿಲೇವಾರಿ ಮಾಡಿರುವ ಹಿಂದಿನ ಕಾರಣಗಳು ಏನು ಅನ್ನೋದನ್ನ ಪ್ರಶ್ನೆ ಮಾಡಿದ್ರು. girish mattannavar ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಾಖಲೆಗಳನ್ನು ತಂದಿದ್ರು. ಈ ಬೆನ್ನಲ್ಲಿ ಈಗ ತಿಮರೋಡಿ ಅವರು ಕೂಡ ಬಂದಿದ್ದಾರೆ. 2006ರಿಂದ 2010ರವರೆಗೆ ಗಂಗೋತ್ರಿ, ಶರಾವತಿ ಮತ್ತು ವೈಶಾಲಿ, ಶರಾವತಿ, ಗಾಯತ್ರಿ ಅನ್ನುವಂತಹ ವಸತಿ ಗೃಹಗಳು ಏನಿದೆ ಇದಕ್ಕೆ ಸಂಬಂಧಪಟ್ಟಂತ ಪ್ರಕರಣಗಳು ಇಲ್ಲಿ ಸುಮಾರು 4 ಪ್ರಕರಣಗಳು ಇದೇ ಮಾದರಿಯಲ್ಲಿ ಆಗಿದೆ 2006ರಿಂದ 2010ರವರೆಗೂ ಅನ್ನುವಂಥದ್ದನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಸೊ ಈ ಅಪರಿಚಿತ ಶವ ಅಂತ ಅದನ್ನ UDR ಮಾಡಿ ಅದನ್ನ ದಫನ ಮಾಡಿದ್ದಾರೆ. ಸೊ ಅಪರಿಚಿತ ಇದು ಯಾವ ತರ ಆಗುತ್ತೆ? ಅವರು ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನ ಕೊಟ್ಟಿರ್ತಾರೆ, ಗುರುತಿನ ಚೀಟಿ ಕೊಟ್ಟಿರ್ತಾರೆ, ಅವರ ಐಡೆಂಟಿಟಿ ಇರುತ್ತೆ, ಎಂಟ್ರಿ ಆಗಿರುತ್ತೆ. ಸ್ಟಿಲ್ ಇದನ್ನು ಅಪರಿಚಿತ ಅಂತ ಮಾಡಿರೋದು ನಮಗೆ ಒಂದಿಷ್ಟು ಕೊಲೆಗಳ ಅನುಮಾನ, ಇದು ಕೊಲೆ ಆಗಿರುವ ಒಂದು ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ಕೂಡ ಅವರು ಅನುಮಾನ ವ್ಯಕ್ತಪಡಿಸಿ ಒಂದಿಷ್ಟು ದಾಖಲೆಗಳನ್ನ ಕೊಟ್ಟು ಅದನ್ನ SITಗೆ ದೂರು ಸದ್ಯ ನೀಡಿರೋದು. ಹಾಗಾಗಿ SIT ಇದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಇದಕ್ಕೂ ಮುನ್ನವೇ SIT ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ಆರಂಭ ಮಾಡಿದೆ. ಧರ್ಮಸ್ಥಳ ಗ್ರಾಮ ಪಂಚಾಯತ್ನಲ್ಲಿರುವಂತಹ ಒಂದಿಷ್ಟು UDR ದಾಖಲೆಗಳಾಗಿರ್ಬೋದು, ಶವ ದಫನ ಮಾಡಿರುವಂತಹ ದಾಖಲೆಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ FIRಗಳು ಏನು ಹೇಳ್ತಾ ಇದೆ, ಇದ್ರಲ್ಲಿ ಏನಾದರೂ ಫೋರ್ಜರಿ ಆಗಿದೆಯಾ, ಇಲ್ಲಿ ವಿಲೇವಾರಿ ಮಾಡುವ ಸಂದರ್ಭದಲ್ಲಿ ಅಕ್ರಮವಾಗಿರೋದು ನಿಜಾನ, ಈ ಎಲ್ಲ ಆಯಾಮದಲ್ಲಿ ಈಗಾಗಲೇ SIT ತನಿಖೆಯನ್ನು ಪ್ರಾರಂಭ ಮಾಡಿದೆ. ಇದು ನಿತ್ಯ ನಿರಂತರವಾಗಿ ನಡೀತಾ ಇದೆ. ಡೇ 1 ಮೊದಲು ಆರಂಭ ಮಾಡಿದೆ ಇದೇ ಕೆಲಸವನ್ನು. ಸಂಬಂಧಪಟ್ಟ UDR ದಾಖಲೆಗಳು, ಪೋಸ್ಟ್ಮಾರ್ಟಮ್ ರಿಪೋರ್ಟ್ಗಳು, ಹೊರ ಜಿಲ್ಲೆ ಹೊರ ತಾಲೂಕಿನ ವೈದ್ಯರು ಬಂದು ಏನಾದರೂ ಪೋಸ್ಟ್ಮಾರ್ಟಮ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು ಎಲ್ಲವನ್ನ ನೀಡಬೇಕು. ಬೆಳ್ತಂಗಡಿ ಪೊಲೀಸರು ಎಲ್ಲವನ್ನ ರೆಡಿ ಮಾಡಿ ಇಟ್ಕೋಬೇಕು ಅನ್ನುವಂಥದ್ದನ್ನ SIT ಸೂಚನೆ ನೀಡಿತ್ತು. ಅದಾಗಲೇ ಅದು ರೆಡಿ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಮತ್ತೆ ಅದನ್ನು ಇನ್ನಷ್ಟು ಕೂಲಂಕುಷವಾಗಿ ತನಿಖೆ ಮಾಡ್ತಾ ಇದ್ದಾರೆ. ಮತ್ತು ಈ ಪಂಚಾಯತ್ನ PDOಗಳು, ಮಾಜಿ ಕಾರ್ಯದರ್ಶಿಗಳು ಸೇರಿದಂತೆ ಅಲ್ಲಿ ವಿಲೇವಾರಿ ಆಗುವ ಸಂದರ್ಭದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಂಥ ಸಿಬ್ಬಂದಿಗಳು ಯಾರೆಲ್ಲ ಇದ್ದಾರೋ ಅವರನ್ನ ಕೂಡ ಈಗ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಪ್ರಭು.
Thank you Aditya ಮಾಹಿತಿಗಾಗಿ.